ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಒಂದು ಹಿಡಿ ಮೆಂತ್ಯ ಸೊಪ್ಪು ಬಳಸ್ಕೊಂಡು ಕುಕ್ಕರಲ್ಲಿ ಮೆಂತ್ಯ ಪಲಾವ್ ಮಾಡಿದ್ದೀನಿ. ಆರೋಗ್ಯಕ್ಕೆ ಉತ್ತಮವಾದ ಮೆಂತ್ಯ ಸೊಪ್ಪನ್ನು ಉಪಯೋಗಿಸ್ಕೊಂಡು ಸುಲಭವಾದ ರೀತಿಯಲ್ಲಿ ಕುಕ್ಕರಲ್ಲಿ ಪಲಾವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು ಹಿಡಿ ಮೆಂತ್ಯ ಸೊಪ್ಪು ತಗೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಮೆಂತ್ಯ ಎಲೆಗಳನ್ನ ಮಾತ್ರ ಉಪಯೋಗಿಸ್ಬೇಕು ಅಂತ ಇಲ್ಲ, ಕುಡಿಗಳನ್ನು ಸಹ ಉಪಯೋಗಿಸಬಹುದು. ಎಳೆದಾಗಿರೋಂಥ ಕಡ್ಡಿಗಳನ್ನ ಉಪಯೋಗಿಸ್ತೀನಿ. ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ನೀರಲ್ಲಿ ನೆನೆಸಿಡಬೇಕು. ಅವಾಗ ಮಣ್ಣೇನಾದ್ರೂ ಇದ್ರೆ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಸೊಪ್ಪನ್ನೆಲ್ಲ ನೀರಲ್ಲಿ ನೆನೆಸಿಟ್ಟು ಒಂದು ಐದರಿಂದ ಆರು ಹಸಿ ತೆಂಗಿನಕಾಯಿ ಚೂರುಗಳನ್ನ ತಗೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು, ಬೆಳ್ಳುಳ್ಳಿ ಎಸಳು ಸ್ವಲ್ಪ ಸಣ್ಣದಾಗಿರೋದು ಒಂದು ಐದು ತಗೊಂಡಿದ್ದೀನಿ. ಶುಂಠಿ ಒಂದ್ ಇಂಚ್ ತಗೊಂಡಿದ್ದೀನಿ. ಇವಿಷ್ಟನ್ನು ಮೊದಲು ನೀರು ಹಾಕೊಳ್ದೆ ರುಬ್ಕೊಳ್ತೀನಿ. ಸ್ವಲ್ಪ ತರಿ ತರಿ ಆದ್ಮೇಲೆ ಎಲ್ಲಾನು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೊಂಡು ಮತ್ತೆ ರುಬ್ಕೊಳ್ತೀನಿ. ತೆಂಗಿನಕಾಯಿ ಮಿಕ್ಸ್ ಎಲ್ಲ ಸ್ವಲ್ಪ ನುಣ್ಣಗಾದ್ಮೇಲೆ ಅರಿಶಿಣ ಪುಡಿ ಕಾಲು ಸ್ಪೂನು, ಪುದೀನ ಒಂದ್ ಎರಡು ಹಿಡಿ ಎಲ್ಲನೂ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಪುದೀನ ಎಲ್ಲ ಸ್ವಲ್ಪ ನುಣ್ಣಗಾದ್ಮೇಲೆ ಪುದೀನ ಎಷ್ಟು ತಗೊಂಡಿದ್ದೀವೋ ಅದರ ಅರ್ಧದಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ಮೇಲೆ ಪೂರ್ತಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಮಿಕ್ಸ್ ಎಲ್ಲ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಮೆಂತ್ಯ ಸೊಪ್ಪೆಲ್ಲ ನೆಂದಿದೆ. ಅದನ್ನ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಒಂದ್ ಬಟ್ಲಿಗೆ ಒಂದೆರಡು ಪೀಸ್ ಚಕ್ಕೆ, ಒಂದ್ ನಾಲ್ಕು ಲವಂಗ, ಒಂದ್ ಮೂರು ಏಲಕ್ಕಿ, ಒಂದ್ ಸ್ವಲ್ಪ ಕಲ್ಲು ಹೂವು, ಸ್ಟಾರ್ ಹೂವಲ್ಲಿ ಒಂದೆರಡು ಎಸಳು ಹಾಕ್ಕೊಳ್ತಾ ಇದ್ದೀನಿ. ಸೋಂಪು ಒಂದ್ ಸ್ಪೂನು, ಪಲಾವ್ ಎಲೆ ಒಂದು ಮೂರು ಹಾಕಿ ಎಲ್ಲಾನು ನೆನೆಸಿಡ್ತಾ ಇದ್ದೀನಿ. ನಾನು ಒಂದ್ ಲೋಟ ಅಕ್ಕಿನ ಒಂದ್ ಅರ್ಧ ಗಂಟೆ ಕಾಲ ನೆನೆಸಿಡ್ತಾ ಇದ್ದೀನಿ. ಒಂದ್ ಲೋಟ ಅಂದ್ರೆ ಇದು ಒಂದು ಪಾವಷ್ಟು ಇದೆ. ಅಕ್ಕಿನ ನೆನೆಸಿಟ್ಟರೆ ಪಲಾವ್ ಆದ್ಮೇಲೆ ಅಕ್ಕಿ ಸ್ಮೂತಾಗಿ ಇರುತ್ತೆ. ಅಕ್ಕಿನ ಎರಡ್ ಸಲ ತೊಳೆದು ಆಮೇಲೆ ನೆನೆಸಿಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಎರಡು ಅಳತೆ ನೀರನ್ನ ತೆಗೆದಿಡ್ತಾ ಇದ್ದೀನಿ. ಒಂದು ಅಳತೆ ಅಕ್ಕಿಗೆ ಎರಡು ಅಳತೆ ನೀರು ಹಾಕೋಬೇಕು. ಈಗ ಒಂದು ಕುಕ್ಕರ್ಗೆ ಈರುಳ್ಳಿ ಮುಳುಗೋಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿದ ತಕ್ಷಣ ನೆನ್ಸಿಟ್ಕೊಂಡಿದ್ವಲ್ಲ ಪಲಾವ್ ಎಲೆ ಮತ್ತೆ ಮಸಾಲೆ ಪದಾರ್ಥಗಳ ಮಿಕ್ಸ್ನ ಹಾಕ್ತಾ ಇದ್ದೀನಿ. ಜೊತೆಗೇನೆ ಮೆಂತ್ಯ ಸೊಪ್ಪನ್ನ ಹಾಕೋಬೇಕು. ಮೆಂತ್ಯ ಸೊಪ್ಪನ್ನ ಈರುಳ್ಳಿ ಕೆಂಪಗಾಗಕ್ಕೆ ಬಿಡಬಾರ್ದು. ಈರುಳ್ಳಿ ಹಾಕಿದ ತಕ್ಷಣನೇ ಜೊತೆಗೇನೆ ಮೆಂತ್ಯ ಸೊಪ್ಪು ಹಾಕ್ಬೇಕು. ಮೆಂತ್ಯ ಸೊಪ್ಪು ಮತ್ತೆ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪು ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆ ಮೆಂತ್ಯ ಸೊಪ್ಪನ್ನು ಫ್ರೈ ಆಗಿರುತ್ತೆ. ಈಗ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಜಾರ್ನ ಕ್ಲೀನ್ ಮಾಡ್ಕೊಂಡು ಹಾಕೊಂಡ್ರೆ ಅದೇ ನೀರು ಸಾಕಾಗುತ್ತೆ. ರುಬ್ಬಿಟ್ಕೊಂಡಿರೋ ಮಿಕ್ಸ್ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬೇಕು. ಒಂದ್ ಐದ್ ನಿಮಿಷ ಕಾಯಿಸಿದ್ರೆ ಸಾಕು, ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಮತ್ತೆ ಮಸಾಲೆ ಜೊತೆ ಹಾಕಿರೋ ನೀರೆಲ್ಲ ಹಿಂಗೋಗಿರುತ್ತೆ. ಬೆಳಗ್ಗೆ ಹೊತ್ತು ಮೆಂತ್ಯ ಪಲಾವ್ ಮಾಡಕ್ಕೆ time ಇಲ್ಲ ಅನ್ನೋರು ಇಷ್ಟು ಪ್ರೋಸೆಸ್ನ ಹಿಂದಿನ ದಿನ ಮಾಡಿಟ್ಕೋಬಹುದು. ಅಕ್ಕಿನ ನಾನು ಒಂದ್ ಅರ್ಧ ಗಂಟೆ time ನೆನ್ಸಿಟ್ಟಿದ್ದೆ. ಅಕ್ಕಿ ಎಲ್ಲ ನೋಡಿ ನೆಂದು ಇವಾಗ ಈ ತರ ಆಗಿದೆ. ಕುಕ್ಕರ್ಗೆ ತೆಗೆದಿಟ್ಕೊಂಡಿರೋಂಥ ಎರಡು ಅಳತೆ ನೀರನ್ನ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮಸಾಲೆನ ಸ್ವಲ್ಪ ಕುದಿಯಕ್ಕೆ ಬಿಡಬೇಕು. ನೀರು ಕುದಿಯಕ್ಕೆ ಶುರುವಾದ ತಕ್ಷಣ ಅಕ್ಕಿನ ಸೇರಿಸ್ಬೇಕು. ಅಕ್ಕಿನ ಸೇರಿಸಿ ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ. ಕುಕ್ಕರ್ಗೆ ವೆಯ್ಟ್ ಹಾಕಿ ಮೂರು ವಿಷಲ್ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಬೇಕು.
ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡಬೇಕು. ನಮ್ಮ ಕುಕ್ಕರಲ್ಲಿ ಇಪ್ಪತ್ತು ನಿಮಿಷ ಸಾಕಾಯಿತು ಕುಕ್ಕರ್ ತಣ್ಣಗಾಗಕ್ಕೆ. ಕುಕ್ಕರು ಪೂರ್ತಿ ಪ್ರೆಷರ್ ಎಲ್ಲ ಹೋದ್ಮೇಲೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ಚೆನ್ನಾಗಿ ಕಲಸಿ. ಮುಚ್ಚಳದಲ್ಲಿ ಏನಾದ್ರು ನೀರಿದ್ರೆ ಅದನ್ನ ಚೆಲ್ಬಿಟ್ಟು ಮತ್ತೆ ಒಂದು ಹತ್ತು ನಿಮಿಷ ಕುಕ್ಕರ್ನ ಮುಚ್ಚಿಡಿ. ಪಲಾವ್ ಎಲ್ಲ ಸ್ವಲ್ಪ ಸೆಟ್ ಆಗುತ್ತೆ. ನಾನು ಮೆಂತ್ಯ ಪಲಾವ್ಗೆ ಮೊಸರು bajji ಮಾಡೋಕ್ಕೆ ಗಟ್ಟಿ ಮೊಸರು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೊಸರು bajji ಮಾಡಿದ್ದೀನಿ. ಮೊಸರು bajji ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಕುಕ್ಕರಲ್ಲಿ ರೈಸ್ ಎಲ್ಲ ಸರಿಯಾಗಿ ಸೆಟ್ ಆಗಿದೆ. ಪಲಾವ್ನೆಲ್ಲ ಇನ್ನೊಂದ್ಸಲ ಚೆನ್ನಾಗಿ ಬೆರೆಸ್ಬೇಕು. ಈಗ ಮೆಂತ್ಯ ಪಲಾವ್ ರೆಡಿ ಆಗಿದೆ. ಮೆಂತ್ಯ ಪಲಾವ್ನ ಈ ವಿಧಾನದಲ್ಲಿ ಮಾಡಿದ್ರೆ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ ಮೆಂತ್ಯ ಪಲಾವು, ಅದೇ ತರನೇ ಇರುತ್ತೆ. ಮೆಂತ್ಯ ಸೊಪ್ಪಿನ ಕಹಿ ವಾಸನೆನೂ ಅಷ್ಟೇ ಸ್ವಲ್ಪನೂ ಗೊತ್ತಾಗಲ್ಲ. ಮೆಂತ್ಯ ಪಲಾವ್ನ ಮೊಸರು bajji ಜೊತೆ ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಿಮಗೆ ಮೆಂತ್ಯ ಸೊಪ್ಪಿನ ಪಲಾವ್ನ ಈ ವಿಧಾನ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.